ಸಹಿಸುವುದಿಲ್ಲ, ಸಹಿಸುವುದಿಲ್ಲ. ಪಾಕಿಸ್ತಾನಿ ಭಯೋತ್ಪಾದಕರೇ, ಜೈ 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 ಭಾರತ ಮಾತಾ, ಜೈ ಜೈ ಭಾರತ ಮಾತಾ.
ದೇಶ ವಿಭಜನೆ ಆದ ದಿನದಿಂದಲೇ ನಮ್ಮ ಮೇಲೆ ಅಟ್ಯಾಕ್ ಮಾಡಿದ್ರು. ಕಾಶ್ಮೀರವನ್ನ ತಗೊಳ್ಬೇಕು ಅಂತ ಹೋದಾಗ ನಮ್ಮ ವೀರ ಸೈನಿಕರು ಅದನ್ನ ಉಳಿಸುವಂತ ಕೆಲಸವನ್ನ ಮಾಡಿದ್ರು. ಆವತ್ತು ಇದ್ದಂತ ಮುಖಂಡರ ತಪ್ಪಿನ ಫಲವಾಗಿ ಇವತ್ತು ನಿರಂತರವಾಗಿ ಕೂಡ ಬಗಲ ಮುಳ್ಳಾಗಿ ನಮ್ಮನ್ನ ಚುಚ್ತಾ ಇರ್ತಕ್ಕಂಥದ್ದು ಪಾಕಿಸ್ತಾನ. ಅವರು ಒಂದು ಮಾತನ್ನು ಹೇಳಿರ್ತಾರೆ, ಹೋರಾಟ ಮಾಡ್ತಾ ಮಾಡ್ತಾ ಪಾಕಿಸ್ತಾನವನ್ನ ತಗೊಂಡ್ವಿ, ನಗುತ್ತಾ ನಗುತ್ತಾ ಹಿಂದೂಸ್ತಾನವನ್ನು ತಗೊಂತೀವಿ ಅಂತಕ್ಕಂಥ ದುರಹಂಕಾರದ ಮಾತುಗಳನ್ನ ಆ ಕಾಲದಲ್ಲಿ ಹೇಳಿದ್ರು ಅವರು. ಅಂದ್ರೆ ಅರ್ಥ ಏನು ಅಂತಂದ್ರೆ, ಹಿಂದೂಗಳು ನರಸತ್ತೋರು, ಇವ್ರು ಏನೇ ಮಾಡಿದ್ರು ಒಂದು ಪ್ರತಿಭಟನೆ ಮಾಡ್ತಾರೆ, ಮನೆ ಕಡೆ ಹೋಗ್ತಾರೆ, ಒಂದು ಕಲ್ಲು ಎಸೆಯಲ್ಲ, ಒಂದು ಬೆಂಕಿ ಹಚ್ಚಕ್ ಬರಲ್ಲ ಇವ್ರಿಗೆ. ಇದು ಅವರಲ್ಲಿ ಇರ್ತಕ್ಕಂಥ ಕಲ್ಪನೆ. ಆದ್ರೆ ಹಿಂದೂಗಳು ಒಂದ್ಸರಿ ಸಂಘಟನೆ ಆಗೋದಕ್ಕೆ ಒಂದು ಸಮಯ ಐತೆ, ಸಮಯ ತಗೊಂತದೆ ಅದು. ಬಹುಶಃ ನೀವು ಗೊತ್ತಿರ್ಬೋದು, ರಾಮ ಜನ್ಮಭೂಮಿ ಹೋರಾಟದಲ್ಲಿ ನಿರಂತರವಾಗಿ 500 ವರ್ಷ ಹೋರಾಟ ಮಾಡಿದ್ರು ಆಗದೆ ಇರ್ತಕ್ಕಂಥ ಕೆಲಸ ದೇಶದಲ್ಲಿ ಒಂದು ದೊಡ್ಡ ಹೋರಾಟವಾಗಿ ಮಾರ್ಪಟ್ಟು ನಮ್ಮ ಕಣ್ಣೆದುರಿಗೆ ರಾಮ ಜನ್ಮಭೂಮಿಯಲ್ಲಿ ರಾಮ ಮಂದಿರ ಆಯ್ತು. ನಾವು ನೋಡಿದೀವಿ, ಕಣ್ಣಾರೆ ನೋಡಿದೀವಿ. ಇವತ್ತು ಯಾವ ಪಾಕಿಸ್ತಾನ ಒಂದು ಕಾಲದಲ್ಲಿ ಪವಿತ್ರವಾದ ಭಾರತ ದೇಶ ಆಗಿತ್ತು, ಯಾವ ಹಿಂದೂಸ್ತಾನ ಹಿಂದೂ ಅಂತ ಹೇಳಿ ಕರೀತಾ ಇದ್ವಿ, ಆ ಸಿಂಧೂ ನದಿ ಹರಿತಾ ಇರ್ತಕ್ಕಂಥದ್ದು ಇವತ್ತು ಪಾಕಿಸ್ತಾನದಲ್ಲಿ. ಅನೇಕ ಪ್ರಸಿದ್ಧ ಪುರಾಣವಾದಂತ ದೇವಸ್ಥಾನಗಳಿದ್ದಂತ ಜಾಗ ಪಾಕಿಸ್ತಾನ. ಆಫ್ಘಾನಿಸ್ತಾನ ಕೂಡ ಒಂದು ಕಾಲದಲ್ಲಿ ನಮ್ಮದೇ ದೇಶ. ನಮ್ಮಲ್ಲಿ ಇರ್ತಕ್ಕಂಥ ಸಮಸ್ಯೆ ಏನು ಅಂತಂದ್ರೆ, ಪಕ್ಕದ ಮನೆಯಲ್ಲಿ ಯಾರೋ ಬಂದು ಭಯೋತ್ಪಾದಕರು ದಾಳಿ ಮಾಡಿದ್ರು ಅಂದ್ರೂ ಕೂಡ ಬಗ್ಗಿ ನೋಡಲ್ಲ ನಾವು. ಅದೊಂದು ಸ್ವಲ್ಪ ನಮ್ಮಲ್ಲಿ ಸಮಸ್ಯೆ ಐತೆ ಅದು. ಮೊನ್ನೆ ವಕ್ಫ್ ವಿಚಾರದಲ್ಲಿ ಕೇಂದ್ರ ಸರ್ಕಾರ ಒಂದು ತೀರ್ಮಾನವನ್ನ ತಗೊಂಡಾಗ ಅದನ್ನ ತಪ್ಪಾಗಿ ಅರ್ಥೈಸಿ ಬೇರೆ ಬೇರೆಯವರು ಮುರ್ಷಿದಾಬಾದ್, ವೆಸ್ಟ್ ಬೆಂಗಾಲ್ ಅಲ್ಲಿ ಎಷ್ಟು ದೊಡ್ಡ ದಾಳಿಯನ್ನ ಮಾಡಿದ್ರು. ಅಮಾಯಕ ಹಿಂದೂಗಳನ್ನ ಅಲ್ಲಿ ಕೂಡ ಹುಡುಕಿ ಹುಡುಕಿ ಹೊಡೆದ್ರು, ಅಪ್ಪ ಮಕ್ಕಳನ್ನ ಅಲ್ಲಿ ಕೊಲೆ ಮಾಡಿದ್ರು. ಇವತ್ತು ಕೂಡ ಅಲ್ಲಿ ಪ್ರಕ್ಷುಬ್ಧವಾದಂತ ಪರಿಸ್ಥಿತಿ ಇದು. ಇವತ್ತು ಪೆಹಲ್ಗಾಮ್ ಅಲ್ಲಿ ನಡೆದಂತ ಭಯೋತ್ಪಾದನೆ ಕೃತ್ಯಕ್ಕೆ ಸಂಭ್ರಮ ಪಡ್ತಕ್ಕಂಥ ಜನ ನಮ್ಮ ಯಲಹಂಕದಲ್ಲಿ ಇದ್ದಾರೆ ಅಂತಂದ್ರೆ ನಿಮ್ಗೆ ಆಶ್ಚರ್ಯ ಪಡುವಂತ ಇದೇನಿಲ್ಲ. ಇಲ್ಲೂ ಇದ್ದಾರೆ, ಹೊರಗಡೆ ಬರದೇ ಇರ್ಬೋದು, ಒಳಗಡೆ ಒಳಗಡೆ ಖುಷಿ ಪಟ್ಟಿರ್ತಕ್ಕಂಥ ಜನ ಕೂಡ ಇದ್ದಾರೆ. ಅವ್ರ ಮನಸ್ಥಿತಿನೇ ಆ ತರ ಬಂದೋಗಿದೆ ಅವ್ರಿಗೆ.
ನಾನು ಕೂಡ ಕಳೆದ ಮೇನಲ್ಲಿ ಪೆಹಲ್ಗಾಮ್ ಹೋಗಿದ್ದೆ. ನಾನು ನಮ್ಮ ಕುಟುಂಬ ಅಮರ್ನಾಥ್ ಯಾತ್ರೆಗೆ ಹೋಗ್ಬೇಕಾಯಿತು. ಅಲ್ಲಿಂದನೇ ಹೋಗ್ತಕ್ಕಂಥದ್ದು. ಬಹುತೇಕ ಅಮರ್ನಾಥ್ ಯಾತ್ರೆಗೆ ಹೋಗ್ಬೇಕಾದ್ರೆ ಅಲ್ಲಿಂದ ಹೆಲಿಕಾಪ್ಟರ್ ಅಲ್ಲಿ, ಇಲ್ಲ ಅಂತಂದ್ರೆ ವೆಹಿಕಲ್ ಅಲ್ಲಿ, ಇಲ್ಲ ಕುದುರೆ ಮೇಲೇನೆ ಹೋಗ್ಬೇಕು. ಅಲ್ಲಿ ಒಂದು ಸುಂದರವಾದಂತ ಜಾಗ ಐತೆ, ಅಲ್ಲಿಗೂ ಹೋಗಿದ್ದೀವಿ ನಾವು. ಅಲ್ಲೇನು ವೆಹಿಕಲ್ ಹೋಗಲ್ಲ, ಸ್ವಲ್ಪ ದೂರ ವೆಹಿಕಲ್ ಹೋಗ್ತದೆ, ಅದಾದ್ಮೇಲೆ ನಡ್ಕೊಂಡು ಹೋಗ್ಬೇಕು, ಇಲ್ಲ ಕುದುರೆ ಮೇಲೇನೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಬಹಳ 6 ಕಿಲೋಮೀಟರ್ ದೂರ ಬೆಟ್ಟ ಹತ್ಬೇಕದು. ಅಲ್ಲಿ ಹೋದಾಗ ಅಲ್ಲಿ ಯಾವುದು ಮನೆಗಳಿಲ್ಲ, ಒಂದು ವಿಶಾಲವಾದಂತ ಒಂದು ಜಾಗ ಐತೆ ಅಂತ, ದೊಡ್ಡ ಗ್ರೀನರಿ, ಸುತ್ತಲೂ ಕೂಡ ಕಾಡು ಇರ್ತಕ್ಕಂಥದ್ದು. ಅಲ್ಲಿ ಒಂದು ಅಂದ್ರೆ ಜಿಪ್ ಲೈನ್ ಅಂದ್ರೆ ಮಕ್ಕಳು ಆಟ ಆಡೋದಕ್ಕೆ, ಮತ್ತೆ ಎಲ್ಲಾ ಸಾಮಗ್ರಿಗಳನ್ನ ಕುದುರೆ ಮೇಲೆನೆ ತಗೊಂಡೋಗ್ಬೇಕು. ಬೆಳಗ್ಗೆ ತಿಂಡಿ ಆಗ್ಲಿ ಊಟ ಆಗ್ಲಿ ಅಲ್ಲಿ ತಗೊಂಡೋಗಿ ಮೇಲೆ ಒಂದಷ್ಟು ಜನ ಅಡಿಗೆ ಮಾಡ್ತಾರೆ. ಅಲ್ಲಿ ನೀವು ಇಮಿಡಿಯೇಟ್ ಮಿಲಿಟರಿ ಹೋಗ್ಬೇಕಂದ್ರೂ ಆಗಲ್ಲ, ಅಲ್ಲಿ ಅವರು ಕುದುರೆ ಮೇಲೆ ಹೋಗ್ಬೇಕು, ಇಲ್ಲ ಓಡ್ತಾ ಹೋಗ್ಬೇಕಾಗ್ತದೆ ಅವರು. ಇವೆಲ್ಲವನ್ನು ಕೂಡ ಈ ಭಯೋತ್ಪಾದಕರು ನೋಡಿದ್ರು. 370 ಆಕ್ಟ್ ತೆಗೆದಾದ್ಮೇಲೆ ಕಾಶ್ಮೀರದಲ್ಲಿ ಪ್ರವಾಸೋದ್ಯಮ ಇಂಪ್ರೂವ್ ಆಯ್ತು. ಅಂದ್ರೆ ಟೂರಿಸ್ಟ್ಗಳು ಹೋಗಕ್ ಶುರು ಮಾಡಿದ್ರು. ಅಲ್ಲಿನ ಜನಗಳಿಗೂ ಅನಿಸ್ತು, 370 ಆಕ್ಟ್ ತೆಗೆದ ಮೇಲೆ ನಮ್ಮ ಬದುಕು ಸುಂದರ ಆಗ್ತಾ ಐತೆ, ನಾವೊಂದಷ್ಟು ಜೀವನ ಕಟ್ಕೊಬಹುದು ಅಂತ ಹೇಳಿ ವ್ಯಾಪಾರ, ಹೋಟೆಲ್ಗಳು, ತಿಂಡಿಗಳು, ತೀರ್ಥಗಳು. ಮತ್ತೆ ನಿಮ್ಗೆ ಗೊತ್ತಿರ್ಲಿ, ಕೇದಾರ್ನಾಥ್, ಬದ್ರಿನಾಥ್, ಅಮರ್ನಾಥ್, ವೈಷ್ಣವ ದೇವಿ ಎಲ್ಲೇ ಹೋದ್ರು ಕೂಡ ಕುದುರೆಗಳೇನೈತೆ, 199 ಭಾಗ ಅಲ್ಪಸಂಖ್ಯಾತರು ಮುಸ್ಲಿಮ್ಸು ಅವರೇ ಇರ್ತಕ್ಕಂಥದ್ದು. ಹಿಂದೂಗಳು ಯಾತ್ರೆಗೆ ಹೋಗ್ತೀವಿ, ನಾವು ದುಡ್ಡು ಕೊಡ್ತೀವಿ, ನಮ್ ದುಡ್ಡಲ್ಲಿ ಅವ್ರು ಬದುಕ್ತಾ ಇರೋದು. ಅದ್ ಬಿಟ್ರೆ ಅವ್ರಿಗೆ ಏನು ಗೊತ್ತಿಲ್ಲ. ಇನ್ನು 6 ತಿಂಗಳು ಅವ್ರಿಗೆ ಏನು ವ್ಯಾಪಾರ ಇರೋದಿಲ್ಲ. ಯಾಕಂದ್ರೆ ಅಲ್ಲಿ ಎಲ್ಲಾ ಕೂಡ ಚಾರ್ಧಾಮಗಳು ಕ್ಲೋಸ್ ಆಗ್ತದೆ, ಚಳಿಗಾಲದಲ್ಲಿ ಮುಚ್ಚುತ್ತಾರೆ, ಅಲ್ಲಿ ಪ್ರವಾಸೋದ್ಯಮ ಇರಲ್ಲ. ಈ 6 ತಿಂಗಳಲ್ಲಿ ಇವತ್ತು ಬದುಕ್ತಾ ಇರ್ತಕ್ಕಂಥದ್ದು ಯಾರು ಯಾತ್ರಾರ್ಥಿಗಳು ಬಹುಸಂಖ್ಯಾತರು ಹಿಂದೂಗಳು ಹೋಗ್ತೀವಿ, ಅವರ ಕೊಟ್ಟ ಭಿಕ್ಷೆಯಿಂದನೇ ಅವ್ರು ಬದುಕ್ತಾ ಇರ್ತಕ್ಕಂಥದ್ದು. ಗೊತ್ತಿರಲಿ ನಿಮ್ಗೆ ಎಲ್ಲರಿಗೂ ಕೂಡ ನೋಡಲ್ಲಿ. ಆದ್ರೆ ಮೊನ್ನೆ ನಡೆದಂತ ಘೋರವಾದಂಥದ್ದು, ನಿನ್ ತಾಕತ್ತಿದ್ರೆ ನಮ್ಮ ಮಿಲಿಟರಿ ಮೇಲೆ ಫೈಟ್ ಮಾಡು, ನಮ್ಮ ಮಿಲಿಟರಿ ನೋಡಿ ನೀನು, ಯಾಕಂದ್ರೆ ಅವ್ರು ತರಬೇತಿ ನೋಡಿರ್ತಾರೆ. ಏನು ಇಲ್ಲದೆ ಆನಂದವಾಗಿ ಮಕ್ಕಳ ಜೊತೆಯಲ್ಲಿ ಟ್ರಿಪ್ ಹೋಗಿರ್ತಕ್ಕಂಥ, ಅದು ಮಿಲಿಟರಿ ಡ್ರೆಸ್ ಅಲ್ಲೇ ಬಂದವ್ರೆ. ಅಲ್ಲಿ ಜನಗಳು ಅನ್ಸಿರೋದು ಏನಂದ್ರೆ ಅವ್ರು ಮಿಲಿಟರಿ ಅವರು ಅಂತ ಅನ್ಕೊಂಡವ್ರೆ. ಮಿಲಿಟರಿ ಅವ್ರು ಅನ್ಕೊಂಡು ಅವ್ರ ಹತ್ರ ಬರೋರ್ಗು ಅವ್ರಿಗೆ ಗೊತ್ತಾಗ್ಲಿಲ್ಲ. ಅವ್ರು 2 ಗಂಟೆಗಳ ಕಾಲ ಅಲ್ಲೇ ಓಡಾಡ್ಕೊಂಡವ್ರೆ, ಯಾರಿಗೂ ಗೊತ್ತಾಗಿಲ್ಲ ಅವ್ರು ಭಯೋತ್ಪಾದಕರು ಅಂತ ಹೇಳಿ. ಯಾಕಂದ್ರೆ ಎಲ್ಲ ಲೇಟೆಸ್ಟ್ ವೆಪನ್ಸ್, ಮಿಲಿಟರಿ ಸಮವಸ್ತ್ರ, ನಮ್ಮ ಮಿಲಿಟರಿ ಅಂತ ಅನ್ಕೊಂಡವ್ರೆ. ಹುಡುಕಿ ಆಗ್ಲೇ ನಮ್ಮ ಹಿರಿಯರು ಹೇಳ್ದಂಗೆ ಹುಡುಕಿ ಹುಡುಕಿ ಹೆಸರನ್ನ ಕೇಳಿ ಹೊಡೆದವ್ರೆ. ಅಲ್ಲಿ ಮೊದಲನೇ ಬಾರಿಗೆ ನೀನ್ ಹಿಂದೂನು ಬೇರೆ ಧರ್ಮದವನು, ಜಾತಿ ಕೇಳಿಲ್ಲ, ಸಿದ್ದರಾಮಯ್ಯ ಜಾತಿ ಕೇಳಿಲ್ಲ ಅಲ್ಲಿ. ನೀನ್ ಕುರ್ಬಾನ, ಓ ಪಾಪ ಅಲ್ಲಿ ನಮ್ ಸಪೋರ್ಟ್ ಅವ್ರೆ, ನಮ್ಮ ನಿಮ್ಮವ್ರು ಬಿಟ್ಟು ಕಳಿಸ್ತೀವಿ. ಇಲ್ಲ, ಲಿಂಗಾಯತ ಕೇಳಿದ್ರ, ಒಕ್ಕಲಿಗ ಕೇಳಿದ್ರ, SC ಕೇಳಿದ್ರ, ಏನು ಕೇಳಲಿಲ್ಲ ಅವರು. ನೇರವಾಗಿ ಅಟ್ಯಾಕ್ ಮಾಡಿದ್ ಹಿಂದೂಗಳ ಮೇಲೆ.
ಇದನ್ನ ಅರ್ಥ ಮಾಡ್ಕೊಬೇಕು ನಾವು. ಇವತ್ತು ಜಾತಿ ಜಾತಿಗಳ ಮಧ್ಯೆ ನಾವು ಹೋರಾಟವನ್ನ ಮಾಡ್ತಾ ಇದ್ದೀವಿ. ಯಾವುದೋ ಒಂದು ಜಾತಿ ಮೇಲೆ ಯಾರಾದ್ರೂ ಹೇಳಿದ್ರೆ ಅಂತ ಹೇಳಿದ್ರೆ ದೊಡ್ಡ ಪ್ರತಿಭಟನೆ, ಬೆಂಕಿ ಹಾಕ್ತೀವಿ, ರೋಡ್ಸ್ ಬಂದ್ ಮಾಡ್ತೀವಿ, ಕಲ್ಲು ತೂರ್ತೀವಿ, ಎಲ್ಲ ಮಾಡ್ತೀವಿ. ಆದ್ರೆ ಇವತ್ತು ಹಿಂದೂಗಳ ಮೇಲೆ ಅಟ್ಯಾಕ್ ಆಗಿರೋದ್ರು ನೋಡಿದ್ರೆ ಬರೀ ವಿಶ್ವ ಹಿಂದೂ ಪರಿಷತ್ತು, ಬಜರಂಗ್ ದಳ, ಹಿಂದೂ ಜಾಗರಣ ವೇದಿಕೆ, ಬಿಜೆಪಿ ಅವ್ರು ಮಾತ್ರ ಮಾಡ್ಬೇಕು ಸ್ಟ್ರೈಕು. ಅಲ್ಲಿ ಸತ್ತಿರೋರೆಲ್ಲ ಬಿಜೆಪಿ ಅವರ? ಪಕ್ಷ ಕೇಳಲಿಲ್ಲ ಅವರು, ಧರ್ಮವನ್ನ ಕೇಳಿ ಹೊಡೆದಿರ್ತಕ್ಕಂಥದ್ದು. ನೇರವಾಗಿ ಹಣೆ ಗುಂಡಿಟ್ಟು ಹೊಡೆದವ್ರೆ ಅತ್ಲ ಕಡೆಗೆ. ಅವರ ಹೆಂಡತಿ ಮಕ್ಕಳು ಎದುರುಗಡೆ ಅವ್ರು ಗುಂಡಿಟ್ಟು ಹೊಡೆದಾಗ ಆ ಮನೆಯವರ ಪರಿಸ್ಥಿತಿ ಏನಾಗಿರ್ಬೋದು ಅರ್ಥ ಮಾಡ್ಕೊಳ್ಳಿ ಬಂಧುಗಳೇ, ಅರ್ಥ ಮಾಡ್ಕೊಳ್ಬೇಕು ನಾವೆಲ್ಲ ಕೂಡ. ನೋಡು, ಇವತ್ತು ಈ ಭಯೋತ್ಪಾದನೆ ಇನ್ನೂ ನಡೀತದೆ, ಇನ್ನೂ ನಡೀತದೆ. ಸುಮ್ಮನೆ ಉದಾಹರಣೆಗೆ ಹೇಳ್ತೀನಿ, ನಿಮ್ ಯಲಹಂಕದಲ್ಲಿ ಕೊಂಡಪ್ಪ ಲೇಔಟಲ್ಲಿ ಐತೆ. ಮೊದ್ಲೆಲ್ಲ ಆಂಧ್ರದವರು ಮಗ್ಗದಲ್ಲಿ ಕೆಲಸ ಮಾಡ್ತಾ ಇದ್ರು. ಇವತ್ತೆಲ್ಲ ಕೂಡ ವೆಸ್ಟ್ ಬೆಂಗಾಲ್, ಒರಿಸ್ಸಾ ಮುಸ್ಲಿಮ್ಸ್ ತಗೊಂಬಂದ್ ಕೆಲಸ ಮಾಡ್ತಾವ್ರೆ. ಇವತ್ತಲ್ಲ ನಾಳೆ ಸಮಸ್ಯೆ ಆಗ್ಲಿಲ್ಲ ಅಂತಂದ್ರೆ ಕೇಳ್ರೆ, ಓನರ್ ಹೇಳ್ದೆ ನಾನು, 100 ರೂಪಾಯಿ ಕಡಿಮೆ ಕೊಡ್ತಾರೆ ಅಂತೇಳಿ ನೀವು ತಗೊಂಬಂದಿಲ್ಲ ಹಾಕೊಂಡಿದ್ರೆ ನಾಳೆ ಅಲ್ಲ ನಾಡಿದ್ದು ಅವ್ರ ಬುದ್ಧಿ ಬಿಡಲ್ಲ ಕೆಲವರು, ಅವ್ರ ಬುದ್ಧಿ ಬಿಡೋದಿಲ್ಲ, ನಿಮ್ಗೆ ತೊಂದರೆ ಹಾಗೆ ಆಗ್ತದೆ, ಆವಾಗ ನಮ್ಮ ಹತ್ರ ಬರ್ತೀರ ನೀವು ಅಂತಕ್ಕಂಥ ಮಾತನ್ನ ಹೇಳಿದ್ವಿ ನಾವೆಲ್ಲ ಕೂಡ. ಇವತ್ತು ನೀವು ಎಲ್ಲೇ ನೋಡಿ, ಕಾಫಿ ಎಸ್ಟೇಟ್ ನೋಡ್ರಿ, ಹೋಟೆಲ್ಗಳಲ್ಲಿ ನೋಡ್ರಿ, ಎಲ್ಲ ವೆಸ್ಟ್ ಬೆಂಗಾಲ್ ಅವರು. ವೆಸ್ಟ್ ಬೆಂಗಾಲ್ ಅವರಲ್ಲ ಅವರು, ಎಲ್ಲ ಬಾಂಗ್ಲಾದೇಶದವರು, ಎಲ್ಲ ಬಾಂಗ್ಲಾದೇಶದವರು. ನಮ್ಮ ಪೊಲೀಸ್ಗೂ ಗೊತ್ತು, ಸರ್ಕಾರಕ್ಕೂ ಗೊತ್ತು. ನೀವು ನೇರವಾಗಿ ಕೇಳ್ರಿ, ರೆಸಾರ್ಟ್ ಅಲ್ಲಿ ಹೋಗಿ ನೀವು ಎಲ್ಲಿಂದ ಬಂದಿದ್ರಿ ಅಂದ್ರೆ ಬಾಂಗ್ಲಾದೇಶ ನೇರವಾಗಿ ಹೇಳ್ತಾನೆ. ನಮ್ಮ ದೇಶದಲ್ಲಿ ಬಾಂಗ್ಲಾದೇಶದವ್ರು ಬಂದು ಇಲ್ಲಿ ವ್ಯಾಪಾರ ಮಾಡ್ತಾನೆ, ಅವ್ರಿಗೆ ಆಧಾರ್ ಕಾರ್ಡ್ ಕೊಡ್ತಾರೆ, ವೋಟರ್ ID card ಕೊಡ್ತಾರೆ. ನಮ್ಮ ಯಲಹಂಕ ಹಾಸ್ಪಿಟಲ್ ಅಲ್ಲೇ ಕೊಟ್ಟಿದ್ರು ಆಧಾರ್ ಕಾರ್ಡ್, ಹೆಗಡೆ ನಗರದಲ್ಲಿ ಯಾರೋ ಒಬ್ಬ ಬಾಂಗ್ಲಾದೇಶದವ್ರಿಗೆ. ಆಮೇಲೆ ಸಸ್ಪೆಂಡ್ ಮಾಡಿದ್ರು, ಅವ್ರನ್ನ ಅರೆಸ್ಟ್ ಮಾಡಿದ್ರು, ಪ್ರಶ್ನೆ ಬೇರೆ. ಎರಡು ತರ ಭಯೋತ್ಪಾದನೆ, ಒಂದು ಹೊರಗಡೆಯಿಂದ ಮಾಡ್ತಕ್ಕಂಥ ಭಯೋತ್ಪಾದನೆ, ಅದಕ್ಕಿಂತ ಡೇಂಜರಸ್ ಏನು ಅಂತಂದ್ರೆ ನಮ್ಮ ಒಳಗಡೆ ಇರ್ತಕ್ಕಂಥ ಭಯೋತ್ಪಾದಕರು. ಮನಸ್ಥಿತಿ ಭಾರತೀಯ ಆದ್ರೂ ಕೂಡ ಅವರ ಎಲ್ಲಾ ಮನಸ್ಥಿತಿ ಕೂಡ ಆ ಭಯೋತ್ಪಾದಕರಿಗೆ ಬೆಂಬಲವನ್ನು ಕೊಡ್ತಕ್ಕಂಥದ್ದು. ಯಾರೋ ಒಬ್ಬ ಮಾಜಿ MLA ಹೇಳ್ತಾನೆ, ಒಬ್ಬ ಮಾಜಿ MLA 370 act ತೆಗೆದಿದ್ದಕ್ಕೋಸ್ಕರ ಇದಾಗೋಯ್ತಂತೆ. ಹಂಗಾರೆ ಕಾಶ್ಮೀರನ ಬಿಟ್ಬಿಡೋಣ ಬಿಡ್ರಿ, ಅವ್ರ ಲೆಕ್ಕದಲ್ಲಿ ಏನು ಅಂದ್ರೆ ಜಮ್ಮು ಕಾಶ್ಮೀರ ಬಿಟ್ಬಿಡ್ರಿ, ಯಾಕೆ ಸುಮ್ಮನೆ ದಿನ ಗಲಾಟೆ ಅಂತ ಹೇಳಿ. ಜಮ್ಮು ಕಾಶ್ಮೀರ ಬಿಟ್ಟಿದ್ರೆ ಮುರ್ಷಿದಾಬಾದ್ ಬಿಡ್ಬೇಕು, ಕೇರಳದಲ್ಲಿ ಬಿಡ್ಬೇಕು, ಬೆಂಗಳೂರಲ್ಲಿ ಒಂದಷ್ಟು ಜಾಗಗಳನ್ನ ಅವ್ರು ಬಿಟ್ಕೊಡ್ಬೇಕಾಗ್ತದೆ. ಕ್ಯಾನ್ಸರ್ ಇದ್ದಂಗೆ ಇದು. ಇದನ್ನು ಯಾವುದೇ ಕಾರಣದಿಂದ ಸಹಿಸಕ್ಕಾಗಲ್ಲ. ನಾವು ಟಿವಿ ಹಾಕೊಂಡು ಊಟ ಮಾಡಕ್ಕಾಗಲ್ರಿ ನಮ್ ಕೈಯಲ್ಲಿ. ರಕ್ತ ಕುದೀತಾ ಐತೆ, ಅಸಹಾಯಕರಾಗಿ ಕುಂತಿದೀವಿ ನಾವೆಲ್ಲ ಕೂಡ, ಅಸಹಾಯಕರಾಗಿ ಕುಂತಿದೀವಿ. ನಾವಿರ್ತಕ್ಕಂಥ 125 ಕೋಟಿ ಹಿಂದೂಗಳಿದ್ದೀವಿ, ಒಟ್ಟು ಜನಸಂಖ್ಯೆ 145 ಇದ್ದೀವಿ. 125 ಕೋಟಿ ಹಿಂದೂಗಳು ಒಂದ್ ಕಡೆ ಸೇರಿ ಉಗಿದ್ರೆ ಸಾಕು, ಪಾಕಿಸ್ತಾನ ಕೊಚ್ಕೊಂಡು ಹೋಗ್ತದೆ, ಎಂಜಲ್ಲೇ ಕೊಚ್ಕೊಂಡು ಹೋಗ್ತದೆ. ಸಮಸ್ಯೆ ಏನಂದ್ರೆ ನಮ್ಮ ನಾವೇ ಉಕ್ಕೊಂತಾ ಇದೀವಿ, ಇದೇ ಸಮಸ್ಯೆ ಇರ್ತಕ್ಕಂಥದ್ದು. ಇವತ್ತು ರಾಜಕಾರಣವನ್ನು ಬೆಳೆಸಬಾರ್ದು, ಇದು ದೇಶದ ಪ್ರಶ್ನೆ. ಇದು ದೇಶ ಉಳಿದ್ರೆ ನಾವೆಲ್ಲ ಉಳಿತೀವಿ. ಇವತ್ತು ಎಲ್ಲೆಲ್ಲಿ ಇಸ್ಲಾಂ ಭಯೋತ್ಪಾದನೆ ಐತೆ ಅಲ್ಲೆಲ್ಲ ಕೂಡ ನರಕನೇ. ನೀವು ಆಫ್ಘಾನಿಸ್ತಾನ ತಗೊಳ್ರಿ, ಪಾಕಿಸ್ತಾನ ತಗೊಳ್ರಿ, ಬಾಂಗ್ಲಾದೇಶ ತಗೊಳ್ರಿ, ಸಿರಿಯಾ ತಗೊಳ್ರಿ, ಇರಾಕ್ ತಗೊಳ್ರಿ, ಅತ್ಯುತ್ತಮವಾದಂತ ಯುರೋಪ್ ಕಂಟ್ರಿ ಅಂತ ಹೇಳ್ತಾ ಇದ್ರಲ್ಲ, ಇವತ್ತು ಇಂಗ್ಲೆಂಡ್ ಮೇಯರ್ ಮುಸ್ಲಿಂ. ಪ್ಯಾರಿಸ್ ಅಲ್ಲಿ ಗಲಾಟೆ ಆಯ್ತು, ಒಬ್ಬ ಹುಡುಗನನ್ನ ಆಕ್ಸಿಡೆಂಟ್ ಮಾಡಿ ಶೂಟ್ ಮಾಡಿದ್ರು ಅಂತ ಹೇಳಿದಾಗ ಇಡೀ ಪ್ಯಾರಿಸ್ ಬೆಂಕಿ ಹಚ್ಚಿದ್ರು. ಎಲ್ಲ ಅವರೇನೆ, ಅಲ್ಪಸಂಖ್ಯಾತರೇನೆ. ಅಮೆರಿಕದಲ್ಲೂ ಕೂಡ ಸಮಸ್ಯೆ ಮಾಡ್ತಾವ್ರೆ. ನಿಮ್ಗೆ ನಿಮ್ ದೇವ್ರು ಹೇಳೋದೇನ್ರಿ ಗಲಾಟೆ ಮಾಡ್ಬೇಕು ಅಂತ ಹೇಳಿ? ಎಲ್ಲಾ ದೇವ್ರುಗಳು ಹೇಳಿರೋದು ಶಾಂತಿಯಿಂದ ಇರ್ರಿ, ಪ್ರೀತಿಸ್ರಿ ಅಂತ ಹೇಳಿ. ಆತರ ಏನಾದ್ರು ನಿಮ್ ಧರ್ಮಗಳಲ್ಲಿ ಆತರ ಇತ್ತು ಅಂದ್ರೆ ವರ್ಡನ್ ತೆಗೆದು ಬಿಡ್ರಿ. ಇವತ್ತು ಸಮಾನ ನಾಗರಿಕ ಸಂಹಿತೆ ತರಬೇಕು ಅಂದ್ರೆ ಇಲ್ಲ ಇಲ್ಲ ನಮ್ ಧರ್ಮ ಹಿಂಗೆ ಹೇಳ್ತದೆ, ನಾವು 3 ಮಕ್ಕಳೇ ಮಾಡೋ 10 ಮಕ್ಕಳೇ ಮಾಡ್ತೀವಿ, 3 ಮದುವೆ ಮಾಡ್ತೀವಿ ಅಂತ ಹೇಳ್ತಾರೆ. ಇಸ್ಲಾಮಲ್ಲಿ ಇನ್ನೂ ಒಂದೈತೆ, ಹಮ್ಮುರಬಿ ಕೋಡ್ ಒಂದೈತೆ, ಏಟ್ ಗೇಟು, ನಿನ್ ಕೈ ಕತ್ತರಿಸ್ರೆ ನಿನ್ ಕೈ ಕತ್ತರಿಸು. ಅತ್ಯಾಚಾರ ಮಾಡಿದ್ರೆ ಇವತ್ತು ಕೂಡ ಇಸ್ಲಾಂ ಕಂಟ್ರಿಗಳಲ್ಲಿ ಬಹಿರಂಗವಾಗಿ ಕಲ್ಲು ಹೊಡೆದು ಸಾಯಿಸ್ತಾರೆ. ಮಾಡೋಣ ಇಲ್ಲಿ? ಕಳ್ತನ ಮಾಡಿದ್ರೆ ಕೈ ಕತ್ತರಿಸ್ತಾರೆ, ಮಾಡೋಣವ ಇಲ್ಲಿ? ಸ್ಮಗ್ಲಿಂಗ್ ಮಾಡಿದ್ರೆ, ಡ್ರಗ್ಸ್ ಸ್ಮಗ್ಲಿಂಗ್ ಮಾಡಿದ್ರೆ ಜೀವಂತವಾಗಿ ನೇಣಿಗೆತ್ತಾರೆ ಬಹಿರಂಗವಾಗಿ, ಮಾಡೋಣವ ಇಲ್ಲಿ? ನಿಮ್ ಧರ್ಮದಲ್ಲಿ ಹೇಳಿರ್ತಕ್ಕಂಥದ್ದೇ. ಅದು ಮಾತ್ರ ಬೇಡ, ಅದಕ್ಕೆ ಸಂವಿಧಾನ ಬೇಕು ನಿಮ್ಗೆ. ಇದನ್ನ ನಾವೇನಾದ್ರೂ ಇನ್ನೂ ತಡ್ಕೊಂಡು ಹೋದ್ವಿ ಅಂತ ಹೇಳಿದ್ರೆ ನಮ್ಗೆ ಉಳುಗಾಲ ಇಲ್ಲ. ಎಲ್ಲಿಯವರೆಗೂ ಹಿಂದೂಗಳು ಬಹುಸಂಖ್ಯಾತರಾಗಿರ್ತಾರೆ ಈ ದೇಶದಲ್ಲಿ, ಅಲ್ಲಿಯವರೆಗೂ ಎಲ್ಲಾ ಧರ್ಮದವರು ಖುಷಿಯಾಗಿರ್ತಾರೆ, ಸಂತೋಷವಾಗಿರ್ತಾರೆ, ಆನಂದವಾಗಿರ್ತಾರೆ. ಎಲ್ಲಿ ಹಿಂದೂಗಳು ನಾವು ಅಲ್ಪಸಂಖ್ಯಾತರಾಗ್ತೀವೋ ಕಾಶ್ಮೀರ ಆದಂಗ ಆಗ್ತದೆ, ಅಸ್ಸಾಂ ಆದಂಗ ಆಗ್ತದೆ, ವೆಸ್ಟ್ ಬೆಂಗಾಲ್ ಆದಂಗ ಆಗ್ತದೆ. ಇದನ್ನ ಅರ್ಥ ಮಾಡ್ಕೊಳ್ಬೇಕು. ಇವತ್ತು ಕಾಂಗ್ರೆಸ್, JDS, BJP ಪ್ರಶ್ನೆ ಅಲ್ಲ ಇದು. ಕಾಶ್ಮೀರಲ್ಲಿ JDS ಇಲ್ಲ, ಕಾಂಗ್ರೆಸ್ ಇಲ್ಲ, ಬಿಜೆಪಿನೂ ಇಲ್ಲ, ಜಮ್ಮುನಲ್ಲಿ ಐತೆ. ಎಲ್ಲವರು ಬಹುಸಂಖ್ಯಾತರಾಗ್ತಾರೋ ಅಲ್ಲಿ ಅವ್ರದೇ ಪಾರ್ಟಿ ಇರ್ತದೆ. ನಾನೇನು ಅವರನ್ನ ವಿರೋಧ ಮಾಡ್ತೀವಿ ಅಂತಲ್ಲ, ಆದ್ರೆ ನೀವು ನಮ್ಮನ್ನು ವಿರೋಧ ಮಾಡ್ರೆ ನಾವು ವಿರೋಧ ಮಾಡೇ ಮಾಡ್ತೀವಿ. ಏಟ್ ಗೇಟ್ ಕೊಡ್ಲೇಬೇಕಾಗ್ತದೆ ನಾವು. ಎಷ್ಟೋ ಜನ ಕೋವಿಡ್ ಬಂದಾಗ ಲಕ್ಷಾಂತರ ಜನ ಸತ್ತೋದ್ವ ಇಲ್ವಾ? ನಾವು ಎಲ್ಲ ಬಲವಾಗಿರೋ ಸತ್ತೋದ್ವಲ್ಲ, ಅಚಾನಕ್ ಆಗಿ ಸತ್ತೋದ್ವಲ್ಲ. ಹೋರಾಟದಲ್ಲಿ ಸಾಯೋಣ ನಾವು. ರಾಮ ಜನ್ಮಭೂಮಿ ಹೋರಾಟದಲ್ಲಿ ಎಷ್ಟೋ ಜನ ಸತ್ತವ್ರೆ. ಇದು ಇರ್ತಕ್ಕಂಥದ್ದು ನಮ್ಗೆ. ಆ ಧೈರ್ಯ ಆದ್ರೂ ಬರ್ಬೇಕಲ್ಲ ನಮ್ಗೆ. ನಾವು ಹೊಡೆಯೋದಲ್ಲ, ಹೋರಾಟ ಮಾಡ್ತಕ್ಕಂಥ ಕೆಚ್ಚು ಶಕ್ತಿ ಆದ್ರೂ ಬರ್ಬೇಕಲ್ಲ. ಹಳ್ಳಿ ಹಳ್ಳಿಯಲ್ಲೂ ಹೋರಾಟ ಆಗ್ಬೇಕಲ್ಲ, ಒಂದು ಎಚ್ಚರಿಕೆಯನ್ನು ನಾವು ಕೊಡ್ಬೇಕಲ್ಲ ಭಯೋತ್ಪಾದಕರಿಗೆ. ಪಾಕಿಸ್ತಾನಕ್ಕಾಗ್ಲಿ, ಪಾಕಿಸ್ತಾನದ ಪರವಾದಂತ ಏಜೆಂಟ್ಗಳವರೇ ಇಲ್ಲಿ, ಅವ್ರ ಬಗ್ಗೆ ಮಾತಾಡುವಂತಾರವ್ರೆ. ಇನ್ನೊಬ್ಬ ಮಹಾನ್ ನಾಯಕ, ಒಬ್ಬ ಕೇಂದ್ರ ನಾಯಕ ಹೇಳ್ತಾನೆ, ಹಿಂದೂಗಳು ಅಲ್ಪಸಂಖ್ಯಾತರ ಮೇಲೆ ಹಲ್ಲೆ ಮಾಡ್ತಾ ಇರೋದ್ರಿಂದ ಕೇಂದ್ರ ಸರ್ಕಾರ ಹಿಂದುತ್ವದ ಬಗ್ಗೆ ಮಾತಾಡ್ತಾ ಇರೋದ್ರಿಂದ ಹಲ್ಲೆ ಆಗೈತಂತೆ. ಅವನೊಬ್ಬ ಶತಮೂರ್ಖ, ಅವನೊಬ್ಬ.
ಶತಮೂರ್ಖ ಒಬ್ಬ ಗಾಂಧಿ ಫ್ಯಾಮಿಲಿ ಅಳಿಯ ಅಂತ ಅವನು. ಇಂಥ ಒಬ್ಬ ಮೂರ್ಖರನ್ನ ಕೂಡ ಇವತ್ತು ರಾಜಕಾರಣದಲ್ಲಿ ಇಟ್ಕೊಂಡಿರ್ತಕ್ಕಂಥ ದೇಶವನ್ನ ನಾವು ನೋಡ್ತಾ ಇದ್ದೀವಿ ಬಂಧುಗಳೇ. ಇವತ್ತು ನಾವು ಏನು ಹೋರಾಟವನ್ನ ಮಾಡಿದ್ದೀವಿ, ಯಾರು ಅಲ್ಲಿ ಹುತಾತ್ಮರಾದ್ರು ಅವರ ಕುಟುಂಬಕ್ಕೆ ಧೈರ್ಯವನ್ನು ಕೊಡೋದಕ್ಕೆ ನಾವು ಕೂಡ ಯಲಹಂಕ ಕ್ಷೇತ್ರ ಜನ ನಿಮ್ ಜೊತೆಯಲ್ಲಿ ಇದ್ದೀವಿ ಅನ್ನೋದಕ್ಕೋಸ್ಕರ ನರೇಂದ್ರ ಮೋದಿ ಅವರಿಗೆ ನಾವು ಮನವಿಯನ್ನು ಮಾಡೋಕ್ಕೋಸ್ಕರ ಇಲ್ಲಿ ಸೇರಿರ್ತಕ್ಕಂಥದ್ದು. ಈಗಾಗಲೇ ರಾಜತಾಂತ್ರಿಕವಾದಂತ ತೀವ್ರವಾದಂತ ಕ್ರಮವನ್ನು ತಗೊಂಡವ್ರೆ. ಸಿಂಧೂ ನದಿ ಒಪ್ಪಂದ, ಪಂಚ ನದಿಗಳು, ಅಷ್ಟೂ ನದಿಗಳು ಪಾಕಿಸ್ತಾನಕ್ಕೆ ಹೋಗ್ತವೆ. ಇದನ್ನ 1960ರಲ್ಲಿ ನಮ್ಮ ಅತ್ಯಂತ ಮೇಧಾವಿ ಪಂಡಿತ್ ನೆಹರೂರವರು ಅಲ್ಲಿಗೆ ಹೋಗಿ ಸೈನ್ ಮಾಡಿದ್ರು, ವಿಶ್ವಸಂಸ್ಥೆ ಹೇಳ್ತು ಅಂತ ಹೇಳಿ. ಎಲ್ಲಿಗೆ? ರಾವಲ್ಪಿಂಡಿಗೆ ಹೋಗಿ ಈ ಸಿಂಧೂ ನದಿ ಒಪ್ಪಂದ ಸೈನ್ ಮಾಡ್ತಾರೆ. ಒಪ್ಪಂದ ಸೈನ್ ಮಾಡಿದ್ಮೇಲೆ ಅವರು ಓಪನ್ ಜೀಪಲ್ಲಿ ರಾವಲ್ಪಿಂಡಿಯಲ್ಲೆಲ್ಲ ಮೆರವಣಿಗೆ ಮಾಡ್ತಾರೆ ಪಾಕಿಸ್ತಾನದವರು. ಹೆಸರಿಗೆ ದೇಶದ ಪ್ರಧಾನಿ, ಬೆಂಬಲ ಕೊಟ್ಟಿದ್ದು ಪಾಕಿಸ್ತಾನಕ್ಕೆ. ಆ ಒಪ್ಪಂದವನ್ನ ಇವತ್ತು ತಾತ್ಕಾಲಿಕವಾಗಿ ತಡೆದಿರ್ತಕ್ಕಂಥದ್ದು. ಆ ನದಿಗಳು ಏನ್ ನೀರು ಹರಿತಾ ಇತ್ತಲ್ಲ, ಪಾಕಿಸ್ತಾನಕ್ಕೆ ಬಿಡಬಾರ್ದು ಅಂತಕ್ಕಂಥದ್ದು. ರಾಜತಾಂತ್ರಿಕವಾಗಿ ಆವಾಗಲೇ ಹೇಳಿದ್ನಲ್ಲ, ಭಿಕ್ಷುಕರ್ರಿ ಅವರು. ಯಾವನೋ ಒಬ್ಬ ತೊಳ್ಳ ಗಾಡಿಯಲ್ಲಿ ಪಾಪ ಬಾಳೆಹಣ್ಣು ಇಟ್ಕೊಂಡು ಒಂದು ಬಾಳೆಹಣ್ಣು ಬಿಡೋಣ ಎತ್ಕೊಂಡು ಹೋಗ್ತಾರೆ. ಸತ್ಯಣನೂ ಬಿಡಲ್ಲ, ಪೇಪರಲ್ಲಿ ಓದಿದ್ದೀರಿ, ಸತ್ಯಣನೂ ಬಿಡದೇ ಇರ್ತಕ್ಕಂಥ ಜನ ಅವರು. ಭಿಕ್ಷೆ ಬೇಡ್ತಾವ್ರೆ ಅವರು. ಮೊನ್ನೆ ಅವನು ಒಬ್ಬ ಸೇನಾಧಿಕಾರಿ ಹೇಳ್ತಾನೆ, ಕಾಶ್ಮೀರ ಅವ್ರ ಕಂಠನಾಳ ಇದ್ದಂಗಂತೆ, ಕಂಠನಾಳ ಇದ್ದಂಗಂತೆ. ಕಂಠನಾಳದ ಸುದ್ದಿಗೆ ಬಂದ್ರೆ ಅವರ ಕಂಠವನ್ನ ಕೊಯ್ತಕ್ಕಂತ ಶಕ್ತಿ ನಮ್ಮ ಸೈನಿಕರೈತೆ, ನಮ್ಮ ದೇಶದ ಪ್ರಧಾನಿಗಿದೆ, ನಮ್ಮ ದೇಶದ ಆಡಳಿತಕ್ಕೈತೆ. ಇವತ್ತು ಬಹಳ ಜನದ ಒತ್ತಾಯ ಇರ್ತಕ್ಕಂಥದ್ದು ಪಾಕಿಸ್ತಾನ ಮೇಲೆ ಯುದ್ಧ ಘೋಷಣೆ ಮಾಡಬೇಕು. ಯಾವ ರೀತಿ ಇಸ್ರೇಲ್ ಸಣ್ಣ ರಾಷ್ಟ್ರ, ನಮ್ಮ ಬೆಂಗಳೂರು ಜಿಲ್ಲೆ ಅಷ್ಟಿರ್ತಕ್ಕಂಥ ದೇಶ, ಇವತ್ತು ಪ್ಯಾಲೆಸ್ಟೈನ್ ಅನ್ನ, ಆ ಪಕ್ಕದಲ್ಲಿರ್ತಕ್ಕಂಥ ಇರಾಕನ್ನ ಲೆಕ್ಕನೇ ಇಡ್ತಾ ಇಲ್ಲ. ವರ್ಷದ ಮೇಲೆ ಆಯ್ತು ಯುದ್ಧವನ್ನ ಸಾರಿ ಪ್ರತಿ ನಿತ್ಯ ದಾಳಿಯನ್ನ ಮಾಡ್ತಾನೆ ಇದ್ದಾರೆ ಅವರೆಲ್ಲ. ಯಾಕೆ ದಾಳಿ ಮಾಡ್ತಾವ್ರೆ ಅಂದ್ರೆ ಆ ದೇಶದಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬರು ಸೈನಿಕನೇ. ಆ ದೇಶದ ಮೇಲೆ ಅಟ್ಯಾಕ್ ಆದಾಗ ಆ ದೇಶದ ಪ್ರಧಾನಿ ನೆತನ್ಯಾಹು ಹೇಳ್ತಾರೆ, ಬೇರೆ ಬೇರೆ ಕಡೆ ಇರ್ತಕ್ಕಂಥ ಎಲ್ಲರೂ ನಮ್ಮ ದೇಶಕ್ಕೆ ವಾಪಸ್ ಬರಬೇಕು ಅಂತೇಳಿ. ಇಡೀ ಪ್ರಪಂಚದಲ್ಲಿ ಎಲ್ಲೆಲ್ಲಿ ಅವರು ವ್ಯಾಪಾರ ವ್ಯವಹಾರ ಓದ್ತಾ ಇದ್ರು ಅತ್ಯಂತ ಖುಷಿಯಿಂದ ಎಲ್ಲ ಇಸ್ರೇಲ್ಗೆ ವಾಪಸ್ ಹೋಗ್ತಾರೆ. ಅಲ್ಲೇನಂದ್ರೆ ಕಡ್ಡಾಯವಾಗಿ ಮಿಲಿಟರಿ ತರಬೇತಿಯನ್ನ ಹೆಣ್ಣು ಮಕ್ಕಳಿಗೂ ಗಂಡು ಮಕ್ಕಳು ಕೊಡ್ತಾರೆ, ಅಲ್ಲಿ ಶಸ್ತ್ರಾಭ್ಯಾಸವನ್ನ ಮಾಡ್ತಾರೆ. ಆ ದೇಶದ ಮಾಜಿ ಪ್ರಧಾನಿ ಕೂಡ ಪಕ್ಷ ನೋಡ್ಲಿಲ್ಲ, ದೇಶ ನೋಡಿ ಗನ್ ಹಿಡ್ಕೊಂಡು ಯುದ್ಧ ಭೂಮಿಗೆ ಹೋಗ್ತಾನೆ. ಇದು ಆ ದೇಶದ ತಾಕತ್ತು.
ಇಲ್ಲಿ ಯಾರು ಗನ್ ಹಿಡಿತಾರೆ ಹಿಡೀರಪ್ಪ ನೋಡೋಣ, ಯಾರು ದೊಣ್ಣೆ ಹಿಡ್ಕೊಂಡ್ ಬರ್ತೀರಿ ನೋಡೋಣ ಹೇಳ್ರಿ. ಒಂದು ಹೋರಾಟಕ್ಕೆ ಬರ್ರ ಅಂದ್ರೆ ದೊಣ್ಣೆನೂ ಇರೋದಿಲ್ಲ, ಬಂದು ಘೋಷಣೆಗೆ ಹೋಗ್ತೀವಿ ನಾವೆಲ್ಲ ಕೂಡ. ನಾನು ಆದ್ರೆ ಒಂದು ಯುದ್ಧ ಘೋಷಣೆ ಆದ್ರೆ ಹಲವಾರು ನಷ್ಟಗಳಾಗ್ತದೆ. ನಷ್ಟ ಆದ್ರೂ ಚಿಂತೆ ಇಲ್ಲ, ನಾಳೆ ಬೆಲೆ ಏರಿಕೆ ಆಗ್ಬೋದು, ಆದ್ರೂ ಚಿಂತೆ ಇಲ್ಲ, ನಮ್ ದೇಶ ಮುಖ್ಯ. 50 ರೂಪಾಯಿ ಗ್ಯಾಸ್ ಸಿಲಿಂಡರ್ ಜಾಸ್ತಿ ಆಯ್ತು ಅಂತ ಏನು ಎತ್ತೆತ್ತಿ ಹೆಗಲ ಮೇಲೆ ಇಟ್ಕೊಂತೀರಲ್ಲ, ಎತ್ತೆತ್ತಿ ಹೆಗಲ ಮೇಲೆ ಇಟ್ಕೊಂತೀರಲ್ಲ ನೀವು. ಎಣ್ಣೆ ರೇಟ್ ಇಟ್ಟಾಗ ಯಾಕೆ ಎತ್ತ ತಲೆ ಮೇಲೆ ಇಟ್ಕೊಂಡಿಲ್ಲ? ಎಣ್ಣೆ ರೇಟು ಜಾಸ್ತಿ ಆಯ್ತು, ನಿಮ್ಗೂ ಬೇಕಾದ ಎತ್ತಿಟ್ಕೊಂಡವ್ರಿಗೂ ಬೇಕಲ್ವಾ ಅದು. ಇವತ್ತು ಯುದ್ಧ ಘೋಷಣೆ ಮಾಡ್ಲಿ, ನಮ್ಮ ದೇಶಕ್ಕೆ ಎಷ್ಟೇ ನಷ್ಟ ಆದ್ರೂ ಚಿಂತೆ ಇಲ್ಲ, ನಮ್ಮ ಮೇಲೆ ಇನ್ನೊಂದು 1,000 ರೂಪಾಯಿ ತೆರಿಗೆ ಜಾಸ್ತಿ ಆದ್ರೂ ಚಿಂತೆ ಇಲ್ಲ, ಇನ್ನೊಂದಷ್ಟು ಯಾವ್ದಾನ ಬೆಲೆ ಜಾಸ್ತಿ ಆದ್ರೂ ಚಿಂತೆ ಇಲ್ಲ, ನಮ್ಮ ದೇಶ ಮುಖ್ಯ. ಅದಕ್ಕೋಸ್ಕರ ನರೇಂದ್ರ ಮೋದಿಜಿಯವರೇ, ನಾವು ನಿಮ್ ಜೊತೆಯಲ್ಲಿದ್ದೀವಿ. ಆದಷ್ಟು ಶೀಘ್ರದಲ್ಲಿ ಪಾಕಿಸ್ತಾನವನ್ನ ಭೂಪಟದಿಂದ ಅಳಿಸ್ತಕ್ಕಂಥ ಐತಿಹಾಸಿಕ ತೀರ್ಮಾನವನ್ನ ತಾವು ತಗೊಳ್ಬೇಕು. ನಾವೆಲ್ಲ ಕೂಡ ನಿಮ್ ಜೊತೆಯಲ್ಲಿದ್ದೀವಿ. 140 ಕೋಟಿ ಅಲ್ದಿದ್ರು ಕೂಡ, 140 ಕೋಟಿ ಜನ ನಿಮ್ ಜೊತೆಯಲ್ಲಿ ಅಲ್ದಿದ್ರು ಕೂಡ ಬಹುಮತವನ್ನ ನಾವು ನಿಮ್ ಜೊತೆಯಲ್ಲಿರ್ತೀವಿ. ಯುದ್ಧವನ್ನ ಘೋಷಣೆ ಮಾಡ್ರಿ. ನಮ್ ಕಡೆಯಿಂದ ಏನಾಗಬೇಕು? ಯುದ್ಧ ಘೋಷಣೆ ಆದಾಗ ನಮ್ ಕಡೆಯಿಂದ ಹಣ ಸಹಾಯ ಬೇಕಾ, ಭಿಕ್ಷಾ ಎತ್ತಾದ್ರೂ ಮಾಡ್ತೀವಿ. ಹಿಂದೆ ಲಾಲ್ ಬಹದ್ದೂರ್ ಶಾಸ್ತ್ರಿಗಳು ಪಾಕಿಸ್ತಾನ ಮೇಲೆ ಯುದ್ಧ ಮಾಡಿದಾಗ ಸಕ್ಕರೆ ಅಭಾವ ಆಯ್ತು, ಸಕ್ಕರೆಯನ್ನು ತ್ಯಜಿಸಿ ಅಂತ ಹೇಳಿದಕ್ಕೋಸ್ಕರ ಜನ ಸಕ್ಕರೆನೇ ಯೂಸ್ ಮಾಡೋದೇ ಬಿಟ್ಬಿಟ್ರು. ಯಾಕಂದ್ರೆ ಹೊರದೇಶದಿಂದ ಬರ್ಬೇಕಾಗಿತ್ತು. ಇವತ್ತು ಒಂದು ಕರೆಯನ್ನ ಕೊಡಿ ನೀವು, ನಾವು ಮಾಡ್ತೀವಿ. ಒಂದಿನ ಒಂದೊತ್ತು ಊಟ ಬಿಡ್ತೀವ್ರಿ, ಆ ಒಂದೊತ್ತು ಊಟನ ನಾವು ಸೈನ್ಯಕ್ಕೆ ಕಳಿಸ್ತೀವಿ, ಯುದ್ಧಕ್ಕೆ ಕಳಿಸ್ತೀವಿ. ಎಷ್ಟು ದಿನ ಅಂತ ಹೇಳಿ ನಾವು ಹೊಡೆತ ತಿನ್ಕೊಂಡು ಕುತ್ಕೊಳ್ಳುವಂಥದ್ದು. ಆ ಪೆಹಲ್ಗಾಮಲ್ಲಿ ದೊಡ್ಡ ದೊಡ್ಡ ಬೆಟ್ಟಗಳು, ನೀನಲ್ಲಿ ಹೊಡೆದು ಹೋದ್ಮೇಲೆ ಕಾಡೊಳಗೋದ್ರೆ ಹಿಡಿಯೋಕ್ಕೂ ಆಗೋದಿಲ್ಲ. ಅಲ್ಲಿ ಬರೀ ಪರ್ವತ ಶ್ರೇಣಿ ಬರೀ. ಈಗ ಇಡೀ ದೇಶದಲ್ಲಿ ಹೇಳ್ತಾರೆ ಇಲ್ಲಿನ ಮುಖ್ಯಮಂತ್ರಿಗಳು, ಗೋಚರ ಇಲಾಖೆ ವೈಫಲ್ಯ. ಇಲ್ಲಿ ಬೆಳಗ್ಗೆ ಹೊತ್ತೆ ತಿವಿತವ್ರೆ, ರಿಟೈರ್ಡ್ ಡಿಜಿನೇ ಹೋಗಿ ತಿವಿದ್ರು, ಅವ್ರ ಮನೆ ಮುಂದೆ ಪೊಲೀಸ್ ಕಾಲ್ ಇಟ್ಟಿದ್ರಿ ನೀವು, ನಿಮ್ದೇನಾಯ್ತು? ಇವತ್ತು ವಿಶಾಲವಾದ ದೇಶದಲ್ಲಿ ನಮ್ಮಂತ ದೇಶ ವಿರೋಧಿ ಮನಸ್ಥಿತಿ ಸ್ವಲ್ಪ ಕಡಿಮೆ ಮಾಡ್ಬೇಕು. ನಾವು ಆಮೇಲೆ ಜಗಳ ಮಾಡೋಣ, ನಮ್ಮ ಪಾಲಿಟಿಕ್ಸ್ ಆಮೇಲೆ ನೋಡ್ಕೊಳ್ಳೋಣ. ದೇಶವನ್ನು ಉಳಿಸ್ಕೊಳ್ಳೋ ನಿಟ್ಟಿನಲ್ಲಿ ನಾವೆಲ್ಲ ಕೂಡ ಮಲ್ಲಿಕಾರ್ಜುನ್ ಖರ್ಗೆ ಅವರು ಒಳ್ಳೆ ಸ್ಟೇಟ್ಮೆಂಟ್ ಕೊಟ್ಟವ್ರೆ. ಅವ್ರು ಹೇಳಿದ್ರು, ನಾವಿಲ್ಲಿ ರಾಜಕೀಯ ಮಾಡಲ್ಲ, ದೇಶದ ಜೊತೆಯಲ್ಲಿದ್ದೀವಿ, ಕ್ರಮ ತಗೊಳ್ರಿ ಅಂತಕ್ಕಂಥ ಮಾತನಾಡು. ಇದು ಎಲ್ಲರ ಬಾಯಲ್ಲಿ ಬರ್ಬೇಕಾಗಿರುವಂತದ್ದು. ಅವ್ರು ಯಾವುದೇ ಇದ್ಕೊಂಡಿರ್ಲಿ. ಅದನ್ ಬಿಟ್ಬಿಟ್ಟು ಇವ್ರು ಸರ್ಲಿ ಇಲ್ಲ, ಇವ್ರು ಫಾರಿನ್ಗೆ ಹೋಗಿದ್ರು, ಇವ್ರು ನಿದ್ದೆ ಮಾಡ್ತಾ ಇದ್ರು, ಈ ಕಥೆಗಳು ಹೇಳ್ತಾ ಇದ್ದೀರ ನೀವು.
ನೀವು ಒಳಗಡೆಗೆ ಒಬ್ಬೇ ಒಬ್ಬ ಹಿಂದೂ 370 ತೆಗಿಯೋಕ್ ಮೊದಲು ಒಳಗಡೆ ಕಾಶ್ಮೀರದ ಒಳಗಡೆ ಹೋಗಕ್ ಆಗ್ತಾ ಇರ್ಲಿಲ್ಲ, ರಾಷ್ಟ್ರಧ್ವಜವನ್ನು ಆರ್ಸಕ್ ಆಗ್ತಾ ಇರ್ಲಿಲ್ಲ, ರಾಷ್ಟ್ರಗೀತೆಯನ್ನು ಹಾಡಕ್ಕೆ ಹೋಗ್ತಾ ಇರ್ಲಿಲ್ಲ. ಮೋದಿಜಿಯವರು ಬಂದಾದ್ಮೇಲೆ ರಾಷ್ಟ್ರಗೀತೆ, ರಾಷ್ಟ್ರಧ್ವಜ ಮೊದಲನೇ ಬಾರಿಗೆ 43 ವರ್ಷ ಆದ್ಮೇಲೆ ಬಂದ್ ಮಾಡವ್ರೆ. ಈಗ ಜಮ್ಮು ಕಾಶ್ಮೀರ ಮೊದಲನೇ ಬಾರಿಗೆ 40 ವರ್ಷ ಆದ್ಮೇಲೆ ಇಡೀ ಜಮ್ಮು ಕಾಶ್ಮೀರದಲ್ಲಿ ಈಗ ಅಲ್ಲಿರ್ತಕ್ಕಂಥ ಅಲ್ಪಸಂಖ್ಯಾತ 100 ಕಾಶ್ಮೀರದಲ್ಲಿ 100ಕ್ಕೆ 98 ಭಾಗ ಮುಸ್ಲಿಮ್ಸ್ ಇರೋದು, ಕನ್ವರ್ಟೆಡ್ ಎಲ್ಲ ಕಾಶ್ಮೀರಿ ಪಂಡಿತರೆ, ಸೇಮ್ ಮೂಗುಗಳೇ ಸೇಮ್ ಇದೆ, ಕನ್ವರ್ಟ್ ಓದ್ತಣ್ಣೆ ಗೊತ್ತಾಗ್ತದೆ. ಅವ್ರಿಗೂ ಅನಿಸ್ತು ನರೇಂದ್ರ ಮೋದಿ ಅವರು ಬಂದಾದ್ಮೇಲೆ ನಮ್ಮ ವ್ಯಾಪಾರ ಜಾಸ್ತಿ ಆಯ್ತು, ಖುಷಿಯಾಗವ್ರೆ. ಆದ್ರೆ ಕೆಲವರು ಆ ಭಯೋತ್ಪಾದಕರಿಗೆ ಆಶ್ರಯವನ್ನು ಕೊಡ್ತಕ್ಕಂಥವ್ರು ಅಲ್ಲೇ ಅವ್ರೆ. ಅವ್ರಿಗೆಲ್ಲ ಕೂಡ ಮಿಲಿಟರಿ ಎಲ್ಲಿ ಬರ್ತದೆ, ಎಲ್ಲಿ ಹೋಗ್ತದೆ, ಯಾವಾಗ ಅಟ್ಯಾಕ್ ಮಾಡ್ಬೇಕು, ಯಾವಾಗ ಏನ್ ಮಾಡ್ಬೇಕು ಅಂತಕ್ಕಂಥ ಮಾಹಿತಿಯನ್ನು ಕೊಡ್ತಕ್ಕಂಥ ದೇಶದ್ರೋಹಿಗಳು ಇನ್ನೂ ಕಾಶ್ಮೀರದಲ್ಲಿ ಅವರೇ. ಅವ್ರನ್ನ ಹುಡುಕಿ ಅವರೇ ಹೊಡಿಬೇಕು, ಕಾಶ್ಮೀರದವರೇ ಹೊಡೆದಾಕ್ಬೇಕು, ಕೊಡ್ತಾರೆ. ನೋಡ್ರಿ, ನಾವೇನಾದ್ರೂ ಜಮ್ಮು ಕಾಶ್ಮೀರಕ್ಕೆ, ಜಮ್ಮುನಲ್ಲಿ ಹಿಂದೂಗಳವ್ರೆ, ವೈಷ್ಣವ ದೇವಿ, ನೀವು ಕಾಶ್ಮೀರಕ್ಕೆ ನಾವ್ ಯಾರು ಪ್ರವಾಸಿಗೆ ಹೋಗಲ್ಲ ಅಂತ ಒಂದ್ ವರ್ಷ ಸುಮ್ಮನೆ ಇದ್ಬಿಟ್ರೆ ಭಿಕ್ಷೆ ಬಿಡ್ಬೇಕು ಅವರು, ಕುದುರೆಗಳೆಲ್ಲ ಸತ್ತೋತವೆ. ಅಲ್ಲ, 6 ತಿಂಗಳವ್ರ ವ್ಯವಹಾರ ವ್ಯಾಪಾರ ಇರ್ತಕ್ಕಂಥದ್ದು. ಇದನ್ನ ಅವ್ರು ಅರ್ಥ ಮಾಡ್ಕೊಳ್ಬೇಕು. ಮೊನ್ನೆ ಒಂದಷ್ಟು ಜನ ಬೆಂಬಲ ಕೊಟ್ಟವ್ರೆ, ಸಪೋರ್ಟ್ ಮಾಡವ್ರೆ, ಗಾಯಾಳುಗಳನ್ನ ಎತ್ಕೊಂಡ್ ಬಂದವ್ರೆ, ಉಳಿಸವ್ರೆ, ಅವೆಲ್ಲವನ್ನು ಕೂಡ ಮಾಡವ್ರೆ. ಎಲ್ಲಾರ್ಗೂ ಮನಸ್ಥಿತಿ ಬರ್ಬೇಕಲ್ಲ. ಇವತ್ತು ಕೇವಲ ನಾವು ಅಲ್ಪಸಂಖ್ಯಾತರ ಬಗ್ಗೆ ಮಾತಾಡೋದಲ್ಲ, ಇಲ್ಲಿ ಬಹುಸಂಖ್ಯಾತರಲ್ಲೂ ಆ ತಲೆ ಆ ಒಂದು ಮನಸ್ಥಿತಿ ಇರ್ತಕ್ಕಂಥವ್ರು ಅವರಲ್ಲ, ಅವ್ರನ್ನ ಬದಲಾಗಬೇಕು. ಅದು ಬಹಳ ಡೇಂಜರಸ್. ಅವ್ರನ್ನ ಹೆಂಗೋ ಎದುರಿಸಬಹುದು, ಪಾಕಿಸ್ತಾನ ಎದುರಿಸಬಹುದು, ಅದು ಇಲ್ಲವರಲ್ಲ, ಪಾಕಿಸ್ತಾನಿ ಮನಸ್ಥಿತಿ ಇರೋದು, ಅವ್ರನ್ನ ಎದುರಿಸೋದು ಬಹಳ ಕಷ್ಟ. ಇದನ್ನ ಎಚ್ಚರಿಕೆಯಿಂದ ನಾವು ನೋಡ್ಬೇಕಾಗ್ತದೆ. ಇವತ್ತೇನು ನಾವು ಒಂದು ಸಾಂಕೇತಿಕ ಒಂದು ಪ್ರತಿಭಟನೆಯನ್ನ ಮಾಡಿದ್ದೀವಿ. ಇನ್ನು ನಾವು ಬರೀ ಯಾವುದೋ ಒಂದು ಘಟನೆ ಆದಾಗ ಸೇರೋದು ಮಾಡೋದಲ್ಲ, ಹಿಂದೂ ಜಾಗೃತನಾಗ್ಬೇಕಾಗ್ತದೆ, ನಾವು ಒಗ್ಗಟ್ಟಾಗಿರ್ಬೇಕಾಗ್ತದೆ. ಏನ್ ಮ್ಯಾಕ್ಸಿಮಮ್ ಏನಾಗ್ತದೆ, ಜೈಲ್ಗೆ ಹಾಕ್ತಾರೆ, ಕೇಸ್ಗಳಾಗ್ತಾರೆ, ಅದು ಜಾಸ್ತಿ ಆದ್ರೆ ಒಂದು ಪ್ರಾಣ ಹೋಗೋದು ಅಷ್ಟೇ ನಮ್ಗೆ. ಈ ಹೋರಾಟಕ್ಕೆ ನಾವು ರೆಡಿ ಆಗಿದ್ರೆ ಮಾತ್ರ ಈ ದೇಶ ಉಳಿಸ್ಕೊಳಕ್ಕೆ ಸಾಧ್ಯ.
ಸಹಿಸುವುದಿಲ್ಲ, ಸಹಿಸುವುದಿಲ್ಲ. ಪಾಕಿಸ್ತಾನಿ ಭಯೋತ್ಪಾದಕರೇ.
ಮತ್ತು ಕಾಶ್ಮೀರ,
ಬದುಕದ ಬದುಕು.